Hi guys, welcome back to Prasannadhanush YouTube channel.
So guys, finally SRH ಅವರು ರೆಕಾರ್ಡ್ ಬ್ರೇಕಿಂಗ್ ಚೇಸ್ನ ಮಾಡಿದ್ದಾರೆ ಗುರು.
Yes,
so Abhishek Sharma ಎಂತ ಟ್ಯಾಲೆಂಟ್ ಗುರು. So Indian highest run getter ಇವರೇ.
ಇವರೇ ಏನಾದ್ರು ಫಸ್ಟ್ ಬ್ಯಾಟಿಂಗ್ ಆಡಿದಿದ್ರೆ 300 ಹೊಡಿತಿದ್ರೆ ಏನೋ ಗೊತ್ತಿಲ್ಲ, ಆ್ಯಂಡ್ ನಮ್ಮ ಕ್ರಿಸ್ ಗೇಲ್ ರೆಕಾರ್ಡ್ನ ಬ್ರೇಕ್ ಮಾಡ್ತಿದ್ರೆ ಏನೋ ಗೊತ್ತಿಲ್ಲ. ಅವರು ಭಯ ಆಗ್ಬಿಡ್ತಿತ್ತು ನನಗೆ. ಪರವಾಗಿಲ್ಲ, ಹೆಂಗೋ ಸೆಕೆಂಡ್ ಚೇಸಿಂಗ್ ತೊಗೊಂಡು ಸೊ ಇವ್ರು ಬ್ಯಾಟಿಂಗ್ ಆಡಿ 145 ಪ್ಲಸ್ ನೋಡಿತಾರೆ ಇಲ್ಲಿ.
ಸೊ ಒಟ್ನಲ್ಲಿ ಗೈಸ್, ನೀವು ನೋಡಾಗಿದ್ರೆ ಮೊದಲನೇದಾಗಿ ಪಂಜಾಬ್ ಅವರು ಟಾಸ್ನ ಗೆದ್ದು ಬ್ಯಾಟಿಂಗ್ನ ತಗೊಂತಾರೆ. ಏನು ಅವ್ರ ಕಡೆನೂ ಹಿಟ್ಟಿಂಗು, ಈ ಕಡೆ ಇವ್ರ ಕಡೆನೂ ಹಿಟ್ಟಿಂಗ್, ತಲೆಕೆಟ್ಟೋಗ್ಬಿಡ್ತು. ಏನು ಗುರು ಪಿಚಸ್ಗಳು ಈ ರೇಂಜಿಗೆ ಆಯಿತು ಅಂತಂದರೆ ಮುಂದೆ ಹೆಂಗೆ ಜೀವನ ಅಂತ ನಂಗೆ ಅರ್ಥ ಆಯ್ತಲ್ಲ.
ಆ್ಯಕ್ಚುಲಿ ಪಂಜಾಬ್ ಅವರು ಅಷ್ಟು ಸ್ಕೋರ್ ಹೋಗ್ತಿರ್ಲಿಲ್ಲ. ಸೊ ಇವರು ಶ್ರೇಯಸ್ ಅಯ್ಯರ್ ಅವ್ರು ಕ್ಯಾಚ್ ಇಟ್ಕೊಂಡ್ಬಿಟ್ಟಿದ್ರೆ ಸೊ ಕಟ್ಟಾಕ್ಬೋದಾಯಿತು. ಸೊ ಇವರು ಯಾವಾಗ ಶ್ರೇಯಸ್ ಅಯ್ಯರ್ ಕ್ಯಾಚ್ ಬಿಟ್ರೋ ಸೊ 200 ಮೇಲೆ ಹೋಗೋಕೆ ಸ್ಕೋರು ಸ್ಟಾರ್ಟ್ ಆಯ್ತಲ್ಲೇ.
ಸೊ ಒಟ್ನಲ್ಲಿ ಸೊ ಫಸ್ಟ್ನೇದಾಗಿ ಆ್ಯಕ್ಚುಲಿ ಇಲ್ಲಿ ಸ್ಟಾರ್ಟ್ ಆಗಿದೆ ಓಪನಿಂಗ್ ಪಾರ್ಟ್ನರ್ಶಿಪ್ ಅಂತ ಹೇಳ್ಬೋದು. ಈ ಕಡೆ 66 ರನ್ ಹೊಡಿತಾರೆ ಯಾರು, ಲೈಕ್ ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ಲನ್ ಸಿಂಗ್ ಅವರು ಇಬ್ಬರು ಸೇರಿಕೊಂಡು. ಸೊ ಪ್ರಿಯಾಂಶ್ ಆರ್ಯ ಅವರು ಔಟ್ ಆಗಿದ ತಕ್ಷಣನೇ ಪ್ರಭ್ಲನ್ ಸಿಂಗ್ ಅವರು ಒಂದು ಸ್ವಲ್ಪ ಚೆನ್ನಾಗಿ ಆಡ್ತಾ ಇರ್ತಾರೆ. ಬಟ್ ಅದಾದಮೇಲೆ ನೆಕ್ಸ್ಟ್ ಬರೋಂಥ ಇನ್ನಿಂಗ್ಸ್ ಯಾರ್ದಪ್ಪ ಅಂತಂದರೆ ಶ್ರೇಯಸ್ ಅಯ್ಯರ್ ಅವ್ರದ್ದು.
ಅಯ್ಯರ್ 82 ಹೊಡಿತಾರೆ ಗುರು.
ಯಪ್ಪ ಭಯಂಕರ ಗುರು. ನಾನು ಇವತ್ತು ಲಾಸ್ಟಲ್ಲಿ ಕೇಮಿಯೋ ನೋಡಿ ಪಾಪ ನಂಗೆ ಇದ್ರಲ್ಲಿ ಬೇಜಾರಾಗಿದ್ದೇನಪ್ಪ ಅಂದ್ರೆ ಶಮಿ ನೋಡಿ ಗುರು 75 ರನ್ನ ಹೊಡ್ಸ್ಕೊಂತಾರೆ. ನನಗೆ ಲಿಟ್ರಲಿ ಯಪ್ಪ ಯಾಕೆ ಗುರು ಹಿಂಗೆ ಅಂತ 4 ಸಿಕ್ಸ್ ಹೊಡಿತಾರೆ ಮಾರ್ಕಸ್ ಸ್ಟೋನಿಸ್ ಅವರು.
ಆ್ಯಕ್ಚುಲಿ ಇಂಡಿಯನ್ ಪ್ಲೇಯರಲ್ಲಿ ಇವರೇ ಹೈಯೆಸ್ಟ್ ಇವಾಗ. ಸೊ ಫಸ್ಟ್ ಇರೋದು ಜಾಫ್ರಾ ಆಚರ್ ಅವರು ಫಾರಿನ್ ಪ್ಲೇಯರು. ಸೊ ಇಂಡಿಯಾದಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ಇವರೇ ಹೈಯೆಸ್ಟ್ ಇವಾಗ.
ಸೊ ಒಟ್ನಲ್ಲಿ ಗೈಸ್ ಏನು ಅನ್ನಿಸ್ತು ನಿನ್ನೆ ಮೊದಲನೇ ಇನ್ನಿಂಗ್ಸ್ ನೋಡ್ತಾ ಇರ್ಬೇಕಾದ್ರೆ ನನಗೆ ಅನ್ಸಿದ್ದೇನಪ್ಪ ಅಂತಂದರೆ ಟೋಟಲ್ಲಿ ಫ್ಲ್ಯಾಟ್ ಪಿಚಸ್ಗಳು ಈ ಥರ ಮಾಡಿಬಿಟ್ರೆ ನನಗೆ ಲಿಟ್ರಲಿ ನನಗೂ ಬೇಜಾರಾಯಿತು. ಏನು ಗುರು ಸ್ಕೋರ್ಗಳು 200 220, ನಾನು ಆ್ಯಕ್ಚುಲಿ ಅನ್ಕೊಂಡಿದ್ದೇನು ಗೊತ್ತಾ, 260 270 ಬರುತ್ತೆ ಅಂತ ಅನ್ಕೊಂಡೆ. ಪುಣ್ಯ ಒಂದು ಸ್ವಲ್ಪ ಕಟ್ ಆಫ್ ಮಾಡಿದ್ರು.
ಹೌದು,
ಬಟ್ ಸ್ಟಿಲ್ 245 run huge run actually ಹೇಳ್ಬೇಕು ಅಂತಂದರೆ.
5
ಸೊ ಸಕ್ಸಸ್ಫುಲಿ ರನ್ ಚೇಸ್ ಮಾಡಿದಂಥ ಲೈಕ್ ತಂಡ ಯಾವ್ದಪ್ಪ ಅಂತಂದರೆ ಇವ್ರದೇ. ಫಸ್ಟ್ ಇದ್ದಿದ್ದು 242 ಇತ್ತು.
SRS.
ಸೊ ಈಗ 245. ಸೊ ಚೇಸ್ ಆಯಿತು ಗುರು. ಅಂತೂ ಇಂತೂ ಅವರ ಹೋಮ್ ಪಿಚ್ಚಲ್ಲಿ ಒಂದು ಕರ್ಸ್ ಅನ್ನೋದು ಬ್ರೇಕ್ ಆಯಿತು. ಅವ್ರಿಗೆ ಆಗ್ತಾನೆ ಇಲ್ಲ. 150 190 200 ಕ್ರಾಸ್ ಮಾಡೋಕ್ಕಾಗ್ತಿಲ್ಲ.
ಹೌದು,
ಏನು ಗುರು ಅಭಿಷೇಕ್ ಎಡ್ಡು ಮತ್ತು ಇಬ್ಬರು ಸೇರಿಕೊಂಡು ಒಳ್ಳೆ ರುಬಾಕ್ಬಿಟ್ರು ಅಂತ ಹೇಳ್ಬೋದು ಬಾಬು.
ಇನ್ ಬಿಟ್ವೀನು ಸ್ವಲ್ಪ ಜಗಳ ಆಗುತ್ತೆ. ಸೊ ಮ್ಯಾಕ್ಸ್ವೆಲ್ಲು ಮತ್ತು ಈ ಕಡೆ ಟ್ರಾವಿಸ್ ಹೆಡ್ ಅವ್ರಿಗೆ
ಹೌದಾ? ಸೊ ಅದೇ ಗ್ಯಾಪಲ್ಲಿ ಒಂದು ಸ್ವಲ್ಪ ಸೆಂಟ್ರಲ್ ಬರ್ತಾರೆ, ಕಿರಿಕ್ ಆಗುತ್ತೆ.
ಕಿರಿಕ ಸ್ಟೋನಿಸ್ ಬಂದು ಕ್ಲಿಯರ್ ಮಾಡ್ತಾರೆ.
ಬಟ್ ಅದೇನೋ ಸ್ಟೋನಿಸ್ ಬಂದು ಕ್ಲಿಯರ್ ಮಾಡ್ತಾರೆ ಒಟ್ಟಿನಲ್ಲಿ. ಸೊ ಗೈಸ್ ಒಟ್ಟಿನಲ್ಲಿ ಅಭಿಷೇಕ್ ಶರ್ಮಾ, ಟ್ರೆವಿಸ್ ಹೆಡ್ಡು ಮತ್ತೆ ರಾಕ್ಷಸರು ಎದ್ದೊಳಿದ್ರು ಅಂತ ಹೇಳ್ತಾರೆ ಗೊತ್ತಾ, ಪವರ್ ಎಲ್ಲ ಈಗ.
ಎಸ್, ಅಭಿಷೇಕ್ ಶರ್ಮಾ ಅವರು ಸೊ ಸೆಂಚುರಿ ಆದಮೇಲೆ ಹ್ಯಾಟ್ ಹೆಲ್ಮೆಟಿಂದ ತೆಗೆದ್ಬಿಟ್ಟು ಒಂದು ಏನೋ ಬರ್ಕೊಂಬಂದಿರ್ತಾರೆ ಗುರು.
ಆಮೇಲೆ ಸಂದೇಶ ಐತೆ ಗುರು, I love you orange army, this is for you orange army ಅಂದ್ಬಿಟ್ಟು ಹಾಕಿದ್ರು. ಆ್ಯಕ್ಚುಲಿ ಅಲ್ಲಿ ಹೆಲ್ಮೆಟ್ ಒಳಗಡೆ ಇಟ್ಕೊಂಡವ್ರು ನೋಡಿ, ಬಟ್ಟೆ ಒಳಗಡೆ ಸುತ್ತಬಿಟ್ಟು ಲೆಟರ್ ಬರ್ದಿದ್ರು ಆ್ಯಕ್ಚುಲಿ ಇವ್ರಿಗೆ.
ಹೌದು, ಈವನ್ ಹಾಫ್ ಸೆಂಚುರಿ ಆದಾಗಲೂ ಕೂಡ ಎಲ್ಲ ಹಿಂಗೆ ತೋರಿಸಿದ್ರಪ್ಪ, ಅದೇ ಲವ್ ಇರಬೇಕದು ಅಂತ ಅನ್ಕೊಂತೀನಿ.
ಆಮೇಲೆ ನಾನು ಫಸ್ಟು ಶಾಕಿಂಗ್ ಅನ್ಸಿದೆ ಅನ್ಕೋತ, ಆ್ಯಕ್ಚುಲಿ ಅವ್ರು ಏನು ತಲೆಯಲ್ಲಿ ಇಟ್ಕೊಂಡಿದ್ದು ಗುರು, ಫಸ್ಟೇ ಪ್ರೀ ಮೆಡಿಟೇಟ್ ಮಾಡಿಬಿಟ್ಟಿದ್ರೆ ನಾನು ಸೆಂಚುರಿ ಮಾಡ್ತೀನಿ, ಇಲ್ಲಾಂದ್ರೆ ಮ್ಯಾಚ್ನ ಗೆಲ್ಸ್ಕೊಡ್ತೀನಿ ನಿಮಗೆ ಅನ್ನೋ ರೀತಿನೇ ಬರ್ಕೊಂಬಂದು ಇಟ್ಕೊಂಡಿದ್ದು. ನಾನು ಲಿಟ್ರಲಿ ಶಾಕ್ ಅದು ಹೆಂಗೆ ಗುರು ಇವೆಲ್ಲ ಅಂತ. ಸೊ ಮ್ಯಾನಿಫೆಸ್ಟ್ ಮಾಡಿದ್ದಾರೆ. ಅದೇ ರೀತಿನೇ orange army will like this is for you orange army ಅಂದ್ಬಿಟ್ಟು ಕೂಡ ಹಾಕಿದ್ದಾರೆ.
ಎಸ್,
ಸೊ ಗೈಸ್ ಒಟ್ಟಿನಲ್ಲಿ ಏನಾದರೂ ಇನ್ ಕೇಸ್ SRH ಅವ್ರೇನೋ ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ 300 ರನ್ ಹೊಡಿತಿದ್ರು ಹೊಡಿತಿಲ್ವೋ ನನಗೆ ಗೊತ್ತಿಲ್ಲ. ಬಟ್ ಈ ಚೇಸಿಂಗ್ ಅಂತ ಬಂದಾಗ ತುಂಬ ಕ್ಲಾರಿಟಿಲಿದ್ರು ಆ್ಯಂಡ್ ಒಬ್ಬರೂ ಕೂಡ ಯಾವುದೇ ಥರದ ಮಿಸ್ಟೇಕ್ಗಳು ಕೂಡ ಮಾಡಿಲ್ಲ. ಬಟ್ ಮಿಸ್ಟೇಕ್ ಮಾಡಿದ್ದೇನಪ್ಪ ಅಂತಂದರೆ ಅಭಿಷೇಕ್ ಶರ್ಮಾ ಅಂತೂ 2 ಕ್ಯಾಚ್ ಬಿಟ್ಟಿದ್ದು.
ಮಿಸ್ಟೇಕ್ ಮಾಡಿದ ಅಲ್ಲೇ ಕ್ಲಾಸನ್ ಅವರು ಮತ್ತು ಅದಾದಮೇಲೆ ಇಶಾನ್ ಕಿಶನ್ ಅವರು ಮ್ಯಾಚ್ನ ಮುಗಿಸ್ತಾರೆ ಗೈಸ್. ಲಿಟ್ರಲಿ ಸಖತ್ ಮ್ಯಾಚ್ ಅಂತಲೇ ಹೇಳ್ಬೋದು.
ಒಟ್ಟಿನಲ್ಲಿ ಗೈಸ್ ಏನು ಅನ್ನಿಸ್ತು ಇವತ್ತಿನ ಮ್ಯಾಚ್ ನೋಡಿ, ಥ್ರಿಲ್ಲಿಂಗ್ ಆಗಿತ್ತಾ? ಸೊ ಮತ್ತೆ ಈ ಥರ ರೆಕಾರ್ಡ್ ಬ್ರೇಕಿಂಗ್ ಚೇಸಿಂಗ್ ಸಿಗ್ಬೋದಾ? ನಿಮ್ಗೆ ಅನಿಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಪೋಸ್ಟ್ match analysis. ಏನು ಕಮೆಂಟ್ ಮಾಡಿ ತಿಳಿಸಿ. ಇನ್ನೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.